Hello everyone, welcome to Naziya forum. TET ಎಕ್ಸಾಮ್ಗೆ ಇನ್ನೇನು ಕೆಲವೇ ದಿನಗಳು ಉಳಿದಿವೆ, ಹೌದಾ? ಇದು ಎಲ್ಲರಿಗೂ ತಿಳಿದಂಥ ಮಾತಿದು. ಯಾವ ವಿಷಯ ಓದಬೇಕು, ಬಹಳಷ್ಟು ಪ್ರಶ್ನೆಗಳು ನಿಮ್ಮ ಮೈಂಡ್ನಲ್ಲಿ ಇರ್ಬೋದು. ಬಟ್ ಇವತ್ತು ನಾನು ಈ ಒಂದು ವಿಡಿಯೋ ನೋಡಿದರೆ ಸಾಕು, ನಿಮಗೆ TET ಎಕ್ಸಾಮ್ನಲ್ಲಿ ಕನ್ನಡದಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸನ್ನು ಪಡೀಲಿಕ್ಕೆ 100% ಸಾಧ್ಯತೆ ಇದೆ. ಇದು ನನ್ನ ಪರ್ಸನಲ್ ಅನುಭವ. ಇದು ವಿಡಿಯೋವನ್ನು ಡೀಟೇಲಾಗಿ ನೋಡಿ ನೋಟ್ ಡೌನ್ ಮಾಡ್ಕೊಳ್ಳಿ. ಇದು ಪೇಪರ್ 1 ಮತ್ತು ಪೇಪರ್ 2 ಇಬ್ಬರಿಗೂ ಕೂಡ ಉಪಯೋಗವಾಗ್ತದೆ ಈ ವಿಡಿಯೋ. ಎರಡೂ ಪರೀಕ್ಷೆಗೂ ಬರುವಂಥ ಎಲ್ಲ ಟಾಪಿಕ್ಸ್ಗಳು ಮತ್ತು Pedagogy Complete 30 marks ಯಾವ ರೀತಿ ನಾವು ಪಡ್ಕೋಬಹುದು, ಹೌದಾ? ಈ ಒಂದು ವಿಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೀನಿ. ಸಮಯ ಬಹಳಷ್ಟು ಕಡಿಮೆ ಇದೆ. ನಾವು ಯಾವುದಲ್ಲಿ ನಾವು ಮಾರ್ಕ್ಸನ್ನು ತಗೋಬಹುದಾ ಅದನ್ನು ನಾವು ಬಿಟ್ಟುಕೊಡ್ಬಾರ್ದು TETಯಲ್ಲಿ. ಸೊ TETಯಲ್ಲಿ ಇದು ಒಂದು ಯಶಸ್ಸಿನ ದಿಕ್ಕಿನ ಕಡೆಗೆ ನಿಮಗೆ ಕರ್ಕೊಂಡು ಹೋಗ್ತದಂತ ನನ್ನ ಭಾವನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರು ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕನ್ನಡದ ಪ್ರಮುಖ ವ್ಯಾಕರಣ ವಿಷಯಗಳು ಇಲ್ಲಿ ಏನ? ತತ್ಸಮ ತದ್ಭವಗಳು, ಅನ್ಯದೇಶಿ ಪದಗಳು, ಪದಗಳ ಮೂಲ ರೂಪಾಂತರ, ತತ್ಸಮ ತದ್ಭವಗಳನ್ನು ನೋಡ್ಕೋಬೇಕು. ಅದರ ಉದಾಹರಣೆಗಳು ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ, ಹೌದಾ? ಸಂಧಿ ಸಮಾಸಗಳು, ಪದಗಳ ಸೇರ್ಪಡೆ ಯಾವ ಯಾವ ರೀತಿಯಾಗಿರ್ತದೆ, ಅದರ ಬಗ್ಗೆ ಕ್ವಶನ್ಗಳು ಬಂದೇ ಬರುತ್ತವೆ. 2ರಿಂದ 3 ಸಂಧಿ ಸಮಾಸಗಳ ಮೇಲೆ ಬರ್ತದೆ. ಇದು ಒಂದು ತಿಳ್ಕೊಬೇಕು ನೀವು. ಸಂಧಿಗಳ ಮೇಲೆ 4ರಿಂದ 5 ಕ್ವಶನ್ಸ್ಗಳು ಬಂದೇ ಬರ್ತದೆ ಎಕ್ಸಾಮಿನೇಷನ್ನಲ್ಲಿ. ಅದು ಬಿಟ್ಬಿಟ್ರೆ ಸಮಾಸದ ಮೇಲೆ 3 ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅಲಂಕಾರಗಳ ಮೇಲೆ 2 ಕ್ವಶನ್ಗಳು ಬರ್ತವೆ, ಹೌದಾ? ಛಂದಸ್ಸು ಇದರ ಮೇಲೂ ಕೂಡ 1ರಿಂದ 2 ಕ್ವಶನ್ಸ್ಗಳನ್ನು ಅವರು ಕೇಳ್ತಾರೆ. ಸೊ ಈ ರೀತಿ ಕ್ವಶನ್ಸ್ಗಳು ಡಿವೈಡ್ ಆಗ್ತಾ ಹೋಗ್ತವೆ. ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಆದರೂ ಒಂದು ಸ್ವಲ್ಪ ಬ್ರೀಫ್ ಹೇಳ್ತೀನಿ ನಾನು. 30 ಮಾರ್ಕ್ಸು ಯಾವ ರೀತಿ ಡಿವೈಡ್ ಆಗ್ತದೆ ಅಂಥೇಳಿ. 30 ಮಾರ್ಕ್ಸು ಗದ್ಯ, ಪದ್ಯ. ಗದ್ಯಕ್ಕೆ 8 ಇತ್ತಂದ್ರೆ ಪದ್ಯಕ್ಕೆ 7 ಇದೆ. ಇವೆರಡು ಎರಡು ಕೂರಿಸ್ಕೊಂಡು 15 ಅಂಕಗಳು ಇಲ್ಲಿ ಅದು, ಹೌದಾ? ನೆಕ್ಸ್ಟು ಗ್ರಾಮರು ಮತ್ತು Pedagogy, ಗ್ರಾಮರು ಮತ್ತು Pedagogy ಇವೆರಡು ಕೂರಿಸ್ಕೊಂಡು 15 ಅಂಕಗಳು ಬರ್ತವೆ. ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ ನಿಮಗೆ? ಗದ್ಯ ಪದ್ಯ 8 ಬರ್ತದೆ ಮತ್ತು ಗ್ರಾಮರು ಮತ್ತು Pedagogy ಇದು 15 ಅಂಕಗಳಿಗೆ ಬರ್ತದೆ, ಹೌದಾ? ಸೊ ನಾ ಈಗ ಕವರ್ ಮಾಡ್ತಾಯಿದ್ರು ಗ್ರಾಮರ್ ಮತ್ತು Pedagogy. ಈ ಗದ್ಯ ಮತ್ತು ಪದ್ಯಗಳಲ್ಲಿ ನೀವು ಈಸಿಯಾಗಿ ಮಾರ್ಕ್ಸ್ಗಳನ್ನ ತೊಗೋಬೋದು, ಯಾಕಂದರೆ ಅದು ರೀಡಿಂಗನ್ನು ಮಾಡಬೇಕು, ಏನು ಆನ್ಸರ್ ಇರ್ತೈತೆ ಕೆಳಗಡೆ ಅದನ್ನು ಬರಿಬೇಕು.
ಸೊ ಈ ರೀತಿ ಇರ್ತದೆ. ಇಲ್ಲಿ ವಿಭಕ್ತಿ ಪ್ರತ್ಯಯ ಮತ್ತು ಲಿಂಗವಚನ ರೂಪಾಂತರ, ವಿಭಕ್ತಿ ಪ್ರತ್ಯಯಗಳನ್ನು ಮಾಡುವುದು, ಟೆನ್ಸಸ್ಗಳ ಬಗ್ಗೆ ಕೇಳ್ತಾರೆ, ಕಾಲಕ್ರಮ, ಧಾತು ಕ್ರಿಯಾಪದಗಳ ಬಗ್ಗೆ ಕ್ವಶನ್ಸ್ಗಳು ಕೇಳಬಹುದು, ವಾಕ್ಯ ರಚನೆಯ ಬಗ್ಗೆ ಕ್ವಶನ್ಸ್ಗಳು ಬರ್ಬೋದು. ಹೌದಾ? ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್, ನೀವು MCQಗಳನ್ನು ಸಾಲ್ವ್ ಮಾಡಬೇಕು. ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡು MCQಗಳನ್ನು ಸಾಲ್ವ್ ಮಾಡಬೇಕು. 6ರಿಂದ 10ನೇ ತರಗತಿಯವರೆಗೆ ಇರುವ ಕನ್ನಡ ವ್ಯಾಕರಣವನ್ನು ಈ PDF ಸಿಕ್ಕಿದರೆ ಅದನ್ನು ಏನು ಮಾಡಬೇಕು, ಒಂದು ಸಲ ಓದಿದರೆ ನಿಮಗೆ ಭಾಳಷ್ಟು ಒಳ್ಳೆಯದು. Next TET Kannada pedagogy full notes simple clear ಆಗಿ ಇಲ್ಲಿ ಹೇಳಬೇಕಪ್ಪ ಅಂತಂದರೆ ಯಾವ ರೀತಿ ಪೆಡಗೋಜಿ ಕ್ವಶನ್ಸ್ಗಳನ್ನು ಕೇಳ್ತಾರೆ TETಯಲ್ಲಿ, ಯಾವ ರೀತಿ ಕೇಳ್ತಾರಪ್ಪ ಅಂತಂದರೆ ಭಾಷೆಯ ಸ್ವರೂಪ, ನೇಚರ್ ಆಫ್ ಲ್ಯಾಂಗ್ವೇಜ್. ಭಾಷೆ ಒಂದು ಸಂವಹನ ಸಾಧನ. ಎಕ್ಸಾಮಿನೇಷನ್ ಭಾಷೆ ಏನದು? ಸಂವಹನ ಸಾಧನ. ಭಾಷೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಂಪರೆಯನ್ನು ಹೊತ್ತು ಹೋಗುತ್ತದೆ. ಭಾಷೆ ಚಲನಾತ್ಮಕ ಮತ್ತು ಚಲನೆಯಾತ್ಮಕ, ಚೇತನಾತ್ಮಕ ಮತ್ತು ಚಲನಾತ್ಮಕವಾದಿ. ಮಕ್ಕಳಿಗೆ ಭಾಷೆ ಪರಿಸರದಲ್ಲಿ ಸ್ವಾಭಾವಿಕವಾಗಿ ತನ್ನಿಂದ ತಾನೇ ಅವು ಏನು ಮಾಡ್ತವೆ, ಕಲಿತಾವೆ. ಭಾಷೆ ಕೌಶಲ್ಯಗಳು 4 ಮುಖ್ಯ ಕೌಶಲ್ಯಗಳನ್ನು ಕಾಣ್ತೀವಿ ನಾವು. ಈ ಕೌಶಲ್ಯಗಳು ಇಂಗ್ಲೀಷ್ನಲ್ಲೂ ಸೇಮ್ ಇರ್ತವೆ, ಹಿಂದಿದಲ್ಲಿಯೂ ಸೇಮ್ ಇರ್ತವೆ, ಕನ್ನಡದಲ್ಲಿಯೂ ಸೇಮ್ ಆಗಿರ್ತವೆ. LSRW ಅಂತ ಕರಿತೀವಿ ನಾವು. Listening, speaking, reading, writing. ಹಾಗೆ ಶ್ರವಣ, ವಾಚನ, ಭಾಷಣ, ಬರವಣಿಗೆ, ಇವು ನಾಲ್ಕೇನು ಬರವಣಿಗೆ, ಇವು ನಾಲ್ಕೇನು ಮುಖ್ಯ ಕೌಶಲ್ಯಗಳು ಮಕ್ಕಳಲ್ಲಿ ಭಾಷಾ ಕೌಶಲ್ಯಗಳನ್ನು ಮೂಡಿಸ್ತವೆ. ನೆಕ್ಸ್ಟ್, ಮಕ್ಕಳಿಗೆ ಅನುಕರಣೆಯಿಂದ ಭಾಷೆಯನ್ನು ಅವರ ಅಭಿವೃದ್ಧಿ ಮಾಡಬಹುದು. ಪರಿಸರದಲ್ಲಿ ತೋರುವ ಅನುಭವದಿಂದ ಭಾಷೆಗಳನ್ನು ನಾವು ಏನು ಮಾಡ್ಬೋದು, ಇಂಪ್ರೂವ್ ಮಾಡ್ಬೋದು. Simple to complex, concrete to abstract ಭಾಷೆ ಅಭಿವೃದ್ಧಿ ಆಗ್ತದೆ. ಭಾಷಾ ಶಿಕ್ಷಣದ ವಿಧಾನಗಳು ಡೈರೆಕ್ಟ್ ಮೆಥಡು, ಪ್ರತ್ಯಕ್ಷ ವಿಧಾನ ಅಂದರೆ ಮದರ್ ಟಂಗ್ ಬಳಕೆ ಇಲ್ಲ ಇಲ್ಲಿ. ಡೈರೆಕ್ಟ್ ಮೀನಿಂಗ್ಫುಲ್ ಸೆಂಟೆನ್ಸ್ ಬಳಸಿ ಬೋಧನೆಯನ್ನು ಮಕ್ಕಳಿಗೆ ಮಾಡ್ಬೋದು. ಇದರಿಂದ ಸ್ಪೀಕಿಂಗ್ ಸ್ಕಿಲ್ ಇದ್ದಿದ್ದು ಇಂಪ್ರೂವ್ ಆಗ್ತದೆ. ಟ್ರಾನ್ಸ್ಲೇಷನ್ ಮೆಥಡ್ನಲ್ಲಿ ನಾವು ಹೇಳಬೇಕಾದ್ರೆ ಗ್ರಾಮರ್ ಇದ್ದಿದ್ದು ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇಲ್ಲೂ ಅನುವಾದ ಪದ್ಧತಿಯನ್ನು ಬಳಸ್ತಾರೆ. ಸ್ಕೂಲ್ನಲ್ಲಿ ಇದು ಹೆಚ್ಚಿನ ಬಳಸುವಂಥ ವಿಧಾನ ವ್ಯಾಕರಣ ಅನುವಾದ ವಿಧಾನ. ಬೈಲಿಂಗ್ವಲ್ ಮೆಥಡ್, ದ್ವಿಭಾಷಾ ವಿಧಾನ ಅಂತ ಕರಿತೀವಿ. ಇಂಗ್ಲೀಷ್ ಪ್ಲಸ್ ಕನ್ನಡ ಎರಡನ್ನೂ ಬಳಸಿ ಮಾತನಾಡುವುದು, ಇದು ಕೂಡ ದ್ವಿಭಾಷಾ ವಿಧಾನ. ಸ್ಟ್ರಕ್ಚರಲ್ ಮೆಥಡ್, ರಚನಾತ್ಮಕ ವಿಧಾನ. ಸೆಂಟೆನ್ಸ್ ಪ್ಯಾಟರ್ನ್ ಮೇಲೆ ಅವ್ರಿಗೆ ಮಕ್ಕಳಲ್ಲಿ ಹೇಳ್ತಾ ಹೋಗುವುದು. I am going, he is going, I am eating, ಈ ರೀತಿ ಹೇಳ್ತಾ ಹೋಗೋದು. ಹೌದಾ? ಪಠ್ಯಪುಸ್ತಕಗಳ ಪಾತ್ರ ಏನಾಗಿರ್ತೈತಿ ಮಕ್ಕಳಿಗೆ? Text book main learning material ಇರ್ತೈತಿ. ಸ್ಟೋರಿ, ಪೋಯಮ್, ಲೆಸನ್ಸು ಇವು ವ್ಯಾಲ್ಯೂಗಳನ್ನು ಆ್ಯಡ್ ಮಾಡ್ತವೆ. ಮತ್ತು ಗ್ರಾಮರು ಮತ್ತು ವೆಕ್ಯಾಬ್ಯುಲರಿ ಎಕ್ಸಸೈಸ್ಗಳನ್ನು ಹೇಳ್ತವೆ. The help teacher in planning. ಪಠ್ಯಪುಸ್ತಕ ವೆರಿ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತವೆ. ಭಾಷಾ ಮೌಲ್ಯಮಾಪನ ಹೇಳಬೇಕಂದ್ರೆ there are two types, formative assessment, summative assessment. ಇಲ್ಲಿ ಕಂಟಿನ್ಯೂಸ್ ಆಗಿರ್ತದೆ ಇದು ಫಾರ್ಮೇಟಿವ್ ಅಸೆಸ್ಮೆಂಟ್.
Oral questions, classroom activities, diary work, easy on going ಎಲ್ಲವನ್ನು ಫಾರ್ಮೇಟಿವ್ ಅಸೆಸ್ಮೆಂಟ್ನಲ್ಲಿ ನಾವು ಕಾಣ್ತೀವಿ. Unit test, term exams, quarterly and half yearly exams summative ಅಸೆಸ್ಮೆಂಟ್ನಲ್ಲಿ ನಾವು ಕಾಣ್ತೀವಿ. ಆ್ಯಂಡ್ ಸಮಗ್ರ ಭಾಷಾ ವಿಧಾನ ಬೋಧನೆಯಲ್ಲಿ listening, speaking, reading, writing LSRW integrated ಆಗಿರ್ತದೆ. ಎಲ್ಲ ಕೂಡ್ಕೊಂಡು ಸಮಗ್ರ ಭಾಷಾ ಬೋಧನೆಗೆ ಸಹಾಯವನ್ನು ಮಾಡ್ತೈತಿ. ಇದು ಸ್ಟೋರಿ ಟೆಲ್ಲಿಂಗ್ ಇರ್ಬೋದು, ಪೇರ್ ರೀಡಿಂಗ್ ಇರ್ಬೋದು, ರೋಲ್ ಪ್ಲೇ ಇರ್ಬೋದು, ಗ್ರೂಪ್ ವರ್ಕ್ ಇರ್ಬೋದು. ತಪ್ಪು ಮತ್ತು ತಪ್ಪು ಸುಧಾರಣೆಗಳನ್ನು ಯಾವ ರೀತಿ ಇದು ಮಾಡಬೇಕಂದ್ರೆ mistakes learning process, teacher should not punish, correct gently by modelling ಮಾಡ್ಬೋದು, ಎನ್ಕರೇಜ್ ಪಾರ್ಟಿಸಿಪೇಷನನ್ನು ಮಾಡೋದು. ಇದರಿಂದ ಮಕ್ಕಳಲ್ಲಿ ನಾವು ತಪ್ಪಾದಂಥ ಭಾವನೆಗಳನ್ನು ತೆಗಿಬಹುದು. ಪದಶಕ್ತಿ, ವೊಕ್ಯಾಬ್ಯುಲರಿ ಡೆವಲಪ್ಮೆಂಟ್, ಫ್ಲ್ಯಾಶ್ ಕಾರ್ಡ್ಗಳನ್ನು ಬಳಸಿ ವೊಕ್ಯಾಬ್ಯುಲರಿ ಡೆವಲಪ್ ಮಾಡಿ ಪಿಕ್ಚರ್ ರೀಡಿಂಗಿಂದ ಮಾಡ್ಬೋದು, ವರ್ಡ್ ಗೇಮ್ನಿಂದ ಮಾಡ್ಬೋದು, ಡಿಕ್ಷನರಿ ಯೂಸ್ನಿಂದ ಮಾಡ್ಬೋದು, ರೈಮ್ಸ್ ವೈಮ್ ಸ್ಟೋರಿಗಳಿಂದ ನಾವು ವೊಕ್ಯಾಬ್ಯುಲರಿ ಡೆವಲಪ್ಮೆಂಟನ್ನು ಮಾಡ್ಬೋದು. ಇವಿಷ್ಟು ಪೆಡಾಗೋಜಿಯಲ್ಲಿ ಬರುವಂಥ ಡಿಟೇಲ್ ಇನ್ಫಾರ್ಮೇಷನ್. ಇದಕ್ಕಾಗಿ ಏನು ಬೇರೆ ಬುಕ್ಕನ್ನು ಓದುವಂಥ ಅವಶ್ಯಕತೆ ಇಲ್ಲ. ಇದಿಷ್ಟು ಗ್ರಾಮರು, ಇದು ಬಿಟ್ಟರೆ ಇವು ಇಷ್ಟು Pedagogy ನೀವು ಮಾಡಿದ್ರಪ್ಪ ಅಂತಂದ್ರೆ ಮತ್ತು ಗದ್ಯ ಪದ್ಯದಲ್ಲಿ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ರಪ್ಪ ಅಂತಂದ್ರೆ ನೀವೇನು ಮಾಡ್ಬೋದು, ಕನ್ನಡದಲ್ಲಿ 30ಕ್ಕೆ 30 ಅಂಕಗಳನ್ನು ನೀವೇನು ಗಳಿಸ್ಬಹುದು. ಹೌದಾ? ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯಮಾಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.